ಮನೆಯಲ್ಲಿ ಸ್ವರ್ಣಾಭರಣ ಇದ್ದಷ್ಟು ಸಾಮಾಜಿಕ ಭದ್ರತೆ ಬಲಗೊಳ್ಳುತ್ತೆ. ಸೌಂದರ್ಯ ವೃದ್ಧಿಯ ಜೊತೆ ಆಪತ್ಕಾಲದಲ್ಲಿ ಒದಗಬಲ್ಲ ಸ್ವರ್ಣವನ್ನ ಹೊಂದುವುದು ಸೂಕ್ತ ಎಂದು ಪೇಜಾವರ ಶ್ರೀ ಮಠಾಧೀಶರಾದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ನುಡಿದರು. Udupi ಅಂಚೆ ಕಚೇರಿಯ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಸಿರಿ ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಉದ್ಘಾಟಿಸಿ ಆಶೀರ್ವಚನವನ್ನ ನೀಡಿದ ಶ್ರೀಪಾದರು, ಸಿರಿ ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಇನ್ನಷ್ಟು ಅಭಿವೃದ್ಧಿ ಹೊಂದುವುದರೊಂದಿಗೆ ಜನರ ಆಶೋತ್ತರಗಳಿಗೆ ಸ್ಪಂದಿಸಲಿ ಎಂದು ಹೇಳಿದರು. ಮೀನುಗಾರಿಕೆ ಸಚಿವ ಮಂಕಾಳ ವೈದ್ಯ, ಚಿತ್ರನಟ ಧ್ರುವ ಸರ್ಜಾ ಶುಭವನ್ನ ಹಾರೈಸಿದರು. ಪ್ರಾರಂಭೋತ್ಸವ ಕೊಡುಗೆಯಾಗಿ ಎಲ್ಲ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳ ಮೇಕಿಂಗ್ ಚಾರ್ಜ್ ಮೇಲೆ ಫ್ಲಾಟ್ ಶೇಕಡ ಐವತ್ತು ರಿಯಾಯಿತಿ, ಬೆಳ್ಳಿ ಆಭರಣ ಮತ್ತು ಗಿಫ್ಟ್ಗಳ ಮೇಲೆ ಫ್ಲಾಟ್ ಶೇಕಡ ಇಪ್ಪತ್ತು ಪ್ರತಿಶತ, ಪ್ರತಿ ಕ್ಯಾರೆಟ್ ವಜ್ರದ ಆಭರಣಗಳಿಗೆ ಫ್ಲಾಟ್ ಹದಿನೈದು ಸಾವಿರ ರೂಪಾಯಿ ರಿಯಾಯಿತಿ ಲಭ್ಯವಿದೆ. ಪ್ರತಿ ಖರೀದಿಯ ಮೇಲೆ ನಿಶ್ಚಿತ ವಿಶೇಷ ಉಡುಗೊರೆಗಳಿವೆ. ಸಿರಿ ಸಮೃದ್ಧಿ ಮಹಾ ಉಳಿತಾಯ ಯೋಜನೆ, ಸಿರಿ ಸಮೃದ್ಧಿ ಗೋಲ್ಡ್ ಅಂಬಾರಿ, ಸಿರಿ ಸಮೃದ್ಧಿ ಗೋಲ್ಡನ್ ಸ್ಟ್ರೀಮ್ಸ್, ಸಿರಿ ಸಮೃದ್ಧಿ ಗೋಲ್ಡನ್ ನಿಧಿ ಯೋಜನೆಗಳು ಕೂಡ ಗ್ರಾಹಕರಿಗೆ ಲಭ್ಯವಿದೆ. ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ, ಯಶ್ಪಾಲ್ ಸುವರ್ಣ, ಕಿರಣ್ ಕುಮಾರ್ ಕೊಡ್ಗಿ, ಸುನಿಲ್ ಕುಮಾರ್, ಗುರುರಾಜ್ ಗಂಟಿಹೊಳೆ, ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ, ಸಂಸ್ಥೆಯ ಚೇರ್ಮನ್ ಮತ್ತು ಎಂಡಿ ಮುಳಬಾಗಿಲು ಶಾಸಕ ಸಮೃದ್ಧಿ ವಿ ಮಂಜುನಾಥ, ಉದ್ಯಮಿ ಪ್ರಸಾದ್ ರಾಜ್ ಕಾಂಚನ್, ನಗರಸಭಾಧ್ಯಕ್ಷ ಪ್ರಭಾಕರ ಪೂಜಾರಿ, ಅತಿಥಿ ಗಣ್ಯರಾದ ವೆರೆನಿಕಾ ಕಾರ್ನೆಲಿಯೋ ಮತ್ತಿತರರು ಉಪಸ್ಥಿತರಿದ್ದರು.
Udupi ಬಂದು ತುಂಬಾನೇ ಖುಷಿ ಆಯಿತು. ಸಾಕಷ್ಟು ಸ್ನೇಹಿತರಿದ್ದಾರೆ ಇಲ್ಲಿ. ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಸಿರಿ ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್, ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಚಿತ್ರನ ಪ್ರೊಡ್ಯೂಸ್ ಮಾಡ್ತಿರುವಂಥ ಗೋಲ್ಡನ್ ಸಮೃದ್ಧಿ ಸರ್ಗೆ ಆಲ್ the very best. ಅವ್ರು ಇನ್ನೂ ಸಾಕಷ್ಟು ಸ್ಟೋರ್ಸ್ನ ಓಪನ್ ಮಾಡಲಿ, ಭಗವಂತ ಅವ್ರಿಗೆ ಗೆಲುವು ಕೊಡಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಕಷ್ಟದಲ್ಲಿದ್ದಾಗ ಸ್ಪಂದಿಸುವಂಥ ಒಂದು ಹೃದಯ ಸಮೃದ್ಧಿ ಮಂಜಣ್ಣ. ಸೊ ಒಳ್ಳೇದಾಗ್ಲಣ್ಣ, ಆಲ್ the very best.
ಚಪ್ಪಾಳೆ ಕೊಡ್ಬೇಕು.
ನನಗೆ ಈ ಫೀಲ್ಡ್ಗೆ ಕೆಲವರು ಮಾತ್ರ ನನಗೆ ರೋಲ್ ಮಾಡಲ್ಸ್. ಅದರಲ್ಲಿ ಜೋಯ್ ಆಲುಕ್ಕಾಸ್ ಅಂತ ಜೋಯ್ ಅವ್ರನ್ನ, ಅಂತ ವ್ಯಕ್ತಿನ ಇಂಥ ವ್ಯಕ್ತಿನ ಒಪ್ಕೊಂಡಿದ್ದಾರೆ ಅಂತಂದ್ರೆ, ನಮ್ಮ ಆಲ್ ಓವರ್ ಇಂಡಿಯಾ ನಮ್ಮ ಗೋಲ್ಡ್ ಅಸೋಸಿಯೇಷನ್ ಉಪಾಧ್ಯಕ್ಷರು. ನಾನು ಈ ಫೀಲ್ಡ್ ಬರಲಿಕ್ಕೆ ನನಗೆ ರೋಲ್ ಮಾಡಲ್. ವ್ಯಕ್ತಿತ್ವ ಬೆಳೆದ್ರೆ ಇದೇ ತರ ಬೆಳಬೇಕು ನಾನು ಕಲ್ತಿದ್ದೆ ನಾನು ಇವರಿಂದ. ಇನ್ನು ಕೇವಲ ಮೂವತ್ತೈದು ವರ್ಷ ಇವರಿಗೆ. ಇನ್ನು ಮೂವತ್ತೈದು ವರ್ಷ, ಮೂವತ್ತೈದು ವರ್ಷದಲ್ಲಿ ಇಡೀ ಭಾರತ ದೇಶದ ಡೈಮಂಡ್ ವ್ಯಾಪಾರಿ, ಡೈಮಂಡ್ ವ್ಯಾಪಾರಿ. ನಾನು ದೇವರಲ್ಲಿ ಕೇಳ್ಕೊಂತ ಇದ್ದೆ, ಆದಷ್ಟು ಬೇಗ ನಾನು ಕೂಡ ಇವ್ರ ತರ ಆಗ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ಇವರ ರೋಲ್ ಮಾಡಲ್, ಇವ್ರ ಮಾತು, ಇವ್ರ ಸ್ಟ್ರಾಟಜಿ ಒಂದ್ಸರಿ ನೋಡ್ಬಿಟ್ರೆ ಮತ್ತೆ ಯಾವತ್ತೂ ವಾಪಸ್ ಬರಕ್ಕಾಗಲ್ಲ.
ಇದ್ರು ಒಂದು ಪ್ಯಾಷನ್ ಇಂದ ಪೊಲಿಟಿಕ್ಸ್. ನಾನು ಬಂದಿರೋದು ಜನರಿಗೆ ಒಳ್ಳೇದ್ ಮಾಡಕ್ಕೆ. ನನ್ನ ಮನ್ಸಲ್ಲಿರೋದು, ನಾನು ಹುಟ್ಟಿರೋದು ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ನಾನು ಎಲ್ಲಾ ಕಡೆ ನನ್ನ ಕರ್ತವ್ಯ ನಿಭಾಯಿಸ್ಬೇಕು. ಇವ್ರು ಪ್ಯಾಷನ್ ಇಂದ ಪೊಲಿಟಿಕ್ಸ್ ಅಲ್ಲಿ ಬಂದಿದ್ದಾರೆ. ಪ್ಯೂರ್ ಹಾರ್ಟ್ ಅಲ್ಲಿ ಪಕ್ಕಾ ಬಿಸ್ನೆಸ್ ಮ್ಯಾನು ಮಂಜುನಾಥ್ ಸರ್. ನೀವು ಈ ಒಂದು ಶೋರೂಮ್ ಓಪನ್ ಮಾಡಿದ್ದೀರಾ ಉಡುಪಿಯಲ್ಲಿ. ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿ, ನಿಮ್ಮ ಲವ್ ಇಲ್ಲೇ. ಜೋರ ತಪ್ಪು ಚಪ್ಪಾಳೆ ಹೊಡಿಬೇಕು ಶ್ರೀಮತಿ ಮಂಜುನಾಥ್ ಸರ್ಗೆ. ನಮ್ಮ ಸರ್ಗೆ ಇದೇನು ಬರೀ ನಾಲ್ಕು ಶೋರೂಮ್ ಅಲ್ಲ, ನಾನೂರು ಶೋರೂಮ್ ಆಗಕ್ಕೂ ಜಾಸ್ತಿ ಟೈಮ್ ತಗೊಳ್ಳಲ್ಲ. ನಿಮ್ಮ ಸಪೋರ್ಟ್, Udupi ಸಪೋರ್ಟ್, ನಮ್ಮ ಫುಲ್ ಕರ್ನಾಟಕ ಸಪೋರ್ಟ್ ಸರ್ ಇರಬೇಕು. ಹಿಂಗೆ ನಾವೆಲ್ಲರೂ ಸೇರಿ ಸರ್ ಬೆಳೆಸೋಣ. ಸಮೃದ್ಧಿನ ಎಲ್ಲರ ಮನೆಯಲ್ಲಿ ಸಮೃದ್ಧಿ ವಿಶ್ವಾಸ ತಗೊಬರೋಣ. ಜೈ ಶ್ರೀ ಶ್ರೀ ಸಮೃದ್ಧಿ ಸಾಯಿನಾಥ್.